ಸಂಘಟನಾ ಪರ್ವದ ಹಿನ್ನೆಲೆಯಲ್ಲಿ ನಮ್ಮ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿಗಳು ಧರುಣ್ ಅವರು ರಾಜ್ಯದ ಸಹ ಉಸ್ತುವಾರಿಗಳು ಸುಧಾಕರ್ ರೆಡ್ಡಿ ಅವರು ಮತ್ತೆ ಕೇಂದ್ರದ ಮಾಜಿ ಸಚಿವರಾಗಿರ್ತಕ್ಕಂಥ ರಾಧಾಕೃಷ್ಣನ್ ಅವರು ಮೂರು ಹಿರಿಯ ನಾಯಕರು ಬೆಂಗಳೂರಿಗೆ ಬಂದು ಬೆಳಗ್ಗೆಯಿಂದ ಸುಮಾರು ನಾಲ್ಕು ನಾಲ್ಕೂವರೆ ತಾಸುಗಳ ಕಾಲ ಸಕ್ರಿಯ ಸದಸ್ಯತ್ವವನ್ನು ಮುಂದುವರಿಸತಕ್ಕಂಥದ್ದು ಕೋರ್ ಸಮಿತಿಗಳ ರಚನೆ ಮುಂದಿನ ದಿನಗಳಲ್ಲಿ ಮಂಡಲ ಸಮಿತಿಗಳನ್ನ ರಚನೆ ಈ ಎಲ್ಲ ವಿಚಾರವಾಗಿ ಸಮಗ್ರವಾಗಿ ಚರ್ಚೆಯನ್ನ ಮಾಡಿದ್ದಾರೆ ನಮ್ಗೆ ಕೂಡ ಸಲಹೆಗಳನ್ನು ಕೂಡ ನೀಡಿದ್ದಾರೆ ಯಾವ ರೀತಿ ಸಂಘಟನಾ ಪರವನ್ನು ಯಶಸ್ವಿಯನ್ನು ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ತದನಂತರದಲ್ಲಿ ಕೋರ್ ಕಮಿಟಿನೂ ಕೂಡ ಸೇರಿದ್ವಿ ಇದೇ ಸಂಘಟನೆಯನ್ನ ಬಲಪಡಿಸತಕ್ಕಂಥ ನಿಟ್ಟಿನಲ್ಲಿ ಕೆಲವು ಸಲಹೆಗಳನ್ನು ಕೂಡ ನೀಡಿದ್ದಾರೆ ಹಾಗಾಗಿ ಸಂಘಟನಾ ಪರ್ವದ ನಿಟ್ಟಿನ ನಡೆದಿರ್ತಕ್ಕಂಥ ಸಭೆ ಎಲ್ಲ ಏನು ಸಲಹೆಗಳನ್ನ ನೀಡಿದ್ದಾರೆ ಮಾರ್ಗದರ್ಶನ ನೀಡಿದ್ದಾರೆ ನಾವೆಲ್ಲ ಜಿಲ್ಲೆಯ ಅಧ್ಯಕ್ಷರುಗಳು ರಾಜ್ಯದ ಪದಾಧಿಕಾರಿಗಳು ಎಲ್ಲವನ್ನು ಕೂಡ ಗಮನದಲ್ಲಿಟ್ಕೊಂಡು ಮುಂದಿನ ದಿನಗಳಲ್ಲಿ ಇನ್ನು ಕೂಡ ಸಂಘಟನ ಗಟ್ಟಿಗೊಳಿಸ್ತಕ್ಕಂಥ ಕೆಲಸ ಬಲಪಡಿಸತಕ್ಕಂತ ಕೆಲಸ ನಮ್ಮೆಲ್ಲರ ಮುಖಂಡರು ಮಾಡ್ತೇವೆ ಇವತ್ತಿನ ಸಭೆ ಸಂಘಟನಾ ಪರ್ವ ಇಡೀ ದೇಶದಲ್ಲಿ ನಡೀತಾ ಇದೆ ಸಂಘಟನಾ ಪರ್ವದ ನಿಮಿತ್ತ ಅದಕ್ಕೆ ಸೀಮಿತವಾಗಿ ಚರ್ಚೆಗಳು ನಡೆದಿದೆ ಮನವಿ ಕೊಟ್ಟಿದ್ದಾರೆ ಯಾವುದೇ ಜಿಲ್ಲಾ ಜಿಲ್ಲೆಯ ಅಧ್ಯಕ್ಷರುಗಳು ಯಾವುದೇ ಮನವಿಯನ್ನ ನಮ್ಮ ರಾಷ್ಟ್ರೀಯ ನಾಯಕರು ನೀಡಿಲ್ಲ ಯಾರು ಭಯ ಪಡ್ತಕ್ಕಂತ ಅವಶ್ಯಕತೆ ಇಲ್ಲ ದೆಹಲಿನಲ್ಲಿ ದೆಹಲಿನಲ್ಲಿ ರಮೇಶ್ ಜಾರಕಿಹೊಳಿ ಅವರು ಮತ್ತೆ ಬಿ ಪಿ ಹರೀಶ್ ಅವರು ಮಾತನಾಡಿದ್ದಾರೆ ವಿಜೇಂದ್ರ ಹರೀಶ್ ಮುಂದೆ ಏನಿದೆ ಬಿ ಪಿ ಇದೆ ಸ್ವಲ್ಪ ಅವರು ಸಹನ ಕಳ್ಕೊಳ್ತಾರೆ ಅವಾಗ ಅವಾಗ ಏನಾರು ಇರಲಿ ಅವರು ಕೂಡ ನಮ್ಮ ಶಾಸಕರು ಇದ್ದಾರೆ ಎರಡನೇ ಬಾರಿ ಗೆದ್ದಂತ ಶಾಸಕರು ಇದ್ದಾರೆ ಇನ್ನ ಬೇರೆ ನೋಟಿಸ್ಗಳು ಎಲ್ಲವೂ ಕೂಡ ಕೇಂದ್ರದ ರಾಷ್ಟ್ರೀಯ ನಾಯಕರ ಮುಂದೆ ಇದೆ ಅಸಮಾಧಾನ ವ್ಯಕ್ತಪಡಿಸ್ತಾ ಇದೆ ನಾಯಕರುಗಳ ಅಜೆಸ್ಟ್ಮೆಂಟ್ ರಾಜಕಾರಣದಿಂದಾಗಿ ನಮ್ಮಗಳಿಗೆ ಪಕ್ಷದಲ್ಲಿ ಗೌರವಿಸುತ್ತ ಅಂದ್ರೆ ಸರಿಯಾಗಿ ನೋಡ್ಕೊಳಕ್ ಆಗ್ತಾ ಇಲ್ಲ ಅಂತ ಹೇಳಿ ಕಾರ್ಯಕರ್ತರ ವಲಯ ಅವರು ಕಾಯಬೇಕು ವಿಚಾರ ಸಂಬಂಧಪಟ್ಟ ಯಾವಾಗ ವಿಜೇಂದ್ರನ ರಾಜ್ಯದ ಅಧ್ಯಕ್ಷನನ್ನಾಗಿ ನಮ್ಮ ರಾಜಕೀಯ ನಾಯಕರು ಘೋಷಣೆ ಮಾಡಿದ್ದಾರೆ ನನ್ನ ಅಜೆಂಡಾ ಅಥವಾ ನನ್ನ ಮೂಲ ಉದ್ದೇಶ ಮುಂದಿನ ದಿನಗಳಲ್ಲಿ ಭಾರತೀಯ ಜನತಾ ಪಾರ್ಟಿ ಸ್ವಂತ ಶಕ್ತಿಯ ಮೇಲೆ ಅಧಿಕಾರಕ್ಕೆ ಬರಬೇಕು ಎರಡದಾಗಿ ಏನ್ ಅಡ್ಜಸ್ಟ್ಮೆಂಟ್ ರಾಜಕಾರಣ ಅಂತೇಳಿ ನಮ್ಮ ಕೆಲವು ಕಾರ್ಯಕರ್ತರು ಮುಖಂಡರಲ್ಲೂ ಕೂಡ ಅಭಿಪ್ರಾಯ ಇದೆ ಅವೆಲ್ಲದಕ್ಕೂ ಕೂಡ ಇತ್ತಿಷ್ಟು ಹೇಳ್ಬೇಕು ಆ ನಾನು ಪಕ್ಷಕ್ಕೆ ಶಕ್ತಿ ತುಂಬ ಕೆಲಸ ಮಾಡ್ತಾ ಇದ್ದೇನೆ ರಾಜ್ಯದ ಅಧ್ಯಕ್ಷರ ಪ್ರಾಮಾಣಿಕವಾಗಿ ನೋಡಿತಾ ಇದ್ದೇನೆ ಅಷ್ಟೇ ಶಿಸ್ತು ಕ್ರಮ ಅವ್ರ ಸುತ್ತ ಇರೋದೂ ಆಗುತ್ತಾ ಯಾಕೆ ಅವರನ್ನ ಸುಮ್ನೆ ಅಂತ ಈಗಾಗ್ಲೇ ಕೇಂದ್ರದ ವರುಷ್ಷರು ಇದ್ದಾರೆ ಯಾ ಶಿಕ್ಷ ಕ್ರಮ ಕೈಗೊಳ್ಳಬೇಕಾ ಇಲ್ಲಿಗೆ ಶಿಕ್ಷಣ ಕೂಡ ತೀರ್ಮಾನ ಮಾಡ್ತಾರೆ